ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Bakthi bandaara YouTube ಚಾನಲ್ಗೆ ಸ್ವಾಗತ. ನಾಳೆ ಹುಣ್ಣಿಮೆ ಇದೆ, ಅಂದರೆ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ಹುಣ್ಣಿಮೆ ಇದೆ. ಹಾಗೆ ಇದೇ ಸೆಪ್ಟೆಂಬರ್ 8ನೇ ತಾರೀಕು ಸೋಮವಾರದಿಂದ ಪಿತೃಪಕ್ಷ ಪ್ರಾರಂಭವಾಗುತ್ತೆ. ಅಂದರೆ ಹುಣ್ಣಿಮೆ ಕಳೆದ ಮಾರನೇ ದಿನದಿಂದ ಬರುವ ಅಮಾವಾಸ್ಯೆವರೆಗೂ ಪಿತೃಪಕ್ಷ ಇರುತ್ತೆ. ಪಿತೃಪಕ್ಷ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಇದರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ ವೀಕ್ಷಕರೇ. ಅದಕ್ಕೂ ಮೊದಲು ಯಾರೆಲ್ಲ ನೋಡುತ್ತಿದ್ದೀರೋ ದಯವಿಟ್ಟು ಈ Bakthi bandaara YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನನ್ನನ್ನು ಪ್ರೋತ್ಸಾಹಿಸಿ ಎಂದು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ಮೊದಲು ತಲುಪುತ್ತವೆ. ಹುಣ್ಣಿಮೆಯ ಮಹತ್ವವೇನು, ಹುಣ್ಣಿಮೆಯಲ್ಲಿ ಏನೆಲ್ಲ ಮಾಡಬಹುದು, ಏನೆಲ್ಲ ಮಾಡಬಾರದು ಅನ್ನುವುದಾದರೆ, ಮೊದಲಿಗೆ ಹುಣ್ಣಿಮೆಯನ್ನು ಪೂರ್ಣಿಮಾ ಅಥವಾ ಪೌರ್ಣಮಿ ಅಥವಾ ಪೂರ್ಣಿಮಾಸ ಅಂತಲೂ ಕರೀತಾರೆ. ಇದರ ಮಹತ್ವವೇನು, ಇದನ್ನು ನಾವು ಯಾಕೆ ಆಚರಣೆ ಮಾಡಬೇಕು ಅಂತ ಹೇಳೋದಾದರೆ, ಹುಣ್ಣಿಮೆ ದಿನ ಚಂದ್ರನು ಪೂರ್ಣವಾಗಿ ನಮಗೆ ಕಾಣಿಸ್ಕೊಳ್ತಾನೆ. ಅಂದರೆ ಯಾವಾಗಲೂ ಅರ್ಧ ಚಂದ್ರಾಕಾರ ಇರುತ್ತೆ. ಹುಣ್ಣಿಮೆ ದಿವಸ ಅಥವಾ ಪೌರ್ಣಮಿ ದಿವಸ ಚಂದ್ರನು ನಮಗೆ ಪೂರ್ಣ ಆಕಾರವಾಗಿ ಕಾಣಿಸ್ಕೊಳ್ಳುತ್ತಾನೆ. ಆ ದಿನ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದ ದಿನ ಅಂತಲೂ ಹೇಳ್ಬಹುದು. ಈ ದಿನ ಕೆಲವೊಂದು ಪೂಜಾ ವ್ರತಗಳನ್ನು ಮಾಡೋದರ ಮೂಲಕ ನಮ್ಮ ಜೀವನವನ್ನೇ ಬದಲಾಯಿಸ್ಕೊಳ್ಬೋದು. ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಪೂಜೆಯನ್ನು ಮಾಡೋದ್ರ ಮೂಲಕ ನಮ್ಮ ಕಷ್ಟಗಳನ್ನು ಮತ್ತು ಮನೆಯಲ್ಲಿ ಇರುವಂಥ ಪರಿಸ್ಥಿತಿಗಳನ್ನು ಎಲ್ಲವನ್ನೂ ಕೂಡ ನಾವು ಸ್ವಲ್ಪ ಮಟ್ಟಿಗೆ ಆದರೂ ಸುಧಾರಿಸ್ಕೊಳ್ಬೋದು. ಚಂದ್ರನನ್ನು ತಾಯಿ ಸೂಚಕ ಮತ್ತು ಮನಸ್ಸಿನ ಕಾರಕ ಗ್ರಹ ಕೂಡ ಅಂತಲೂ ಕರೀತಾರೆ. ಅಂದರೆ ಚಂದ್ರನು ನಮ್ಮ ಮನಸ್ಸಿನ ಮೇಲೆ ತುಂಬ ಪ್ರಭಾವವನ್ನು ಬೀರುತ್ತಾನೆ. ಗ್ರಹಗತಿಗಳ ಮೂಲಕ ನೋಡೋದಾದರೆ ಗ್ರಹಗಳ ಅನುಸಾರವಾಗಿ ಚಂದ್ರನು ತುಂಬಾ ದುರ್ಬಲನಾಗಿರ್ತಾನೆ. ಅಂದಿನ ದಿನ ಜ್ಞಾಪಕ ಶಕ್ತಿ ಕಡಿಮೆ ಆಗಿರುತ್ತೆ ಮತ್ತು ಮನಸ್ಸು ಚಂಚಲವಾಗಿರುತ್ತೆ, ಮನಸ್ಸಿನ ಒತ್ತಡ ತುಂಬ ಅತಿಯಾಗಿರುತ್ತೆ. ಚಂದ್ರನ ಯಾವ ರಾಶಿಯಲ್ಲಿ ದುರ್ಬಲನಾಗಿರುತ್ತಾನೋ ಅಂತಹ ರಾಶಿಯವರಿಗೆ ಯಾವಾಗಲೂ ಸಾಯುವ ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಅದಕ್ಕಾಗಿ ಆ ದಿನ ಸ್ವಲ್ಪವಾದರೂ ಆ ಮನಸ್ಥಿತಿಯಿಂದ ಹೊರಬರಬೇಕಾದರೆ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕು, ಅಂದರೆ ಅನುಸರಿಸಬೇಕಾಗುತ್ತೆ. ಮುಖ್ಯವಾಗಿ ಹುಣ್ಣಿಮೆ ದಿನ ಮಾಂಸಾಹಾರವನ್ನು ನಾವು ತಿನ್ನಬಾರ್ದು. ಮದ್ಯಪಾನ, ಧೂಮಪಾನ ಆದಷ್ಟು ಇವುಗಳಿಂದ ದೂರ ಇದ್ದರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಲ್ಲರೂ ಅಷ್ಟೇ, ಆ ಗ್ರಹಗತಿಗಳ ಮೂಲಕನೇ ಅಲ್ಲ, ಎಲ್ಲರೂ ಯಾವ ಗ್ರಹ ಯಾವ ರಾಶಿಯಾದರೂ ಕೂಡ ಈ ಎರಡು ನಿಯಮಗಳನ್ನು ಪಾಲಿಸಿದರೆ ತುಂಬ ಅನುಕೂಲವಾಗುತ್ತೆ. ಹುಣ್ಣಿಮೆ ಅಮಾವಾಸ್ಯೆಗಳಲ್ಲದೆ ಚತುರ್ದಶಿ ಹುಣ್ಣಿಮೆ, ಪ್ರಥಮ ಈ ದಿನಗಳಲ್ಲೂ ಕೂಡ ಇಂಥವುಗಳಿಂದ ದೂರ ಇದ್ದರೆ ತುಂಬ ಒಳ್ಳೆಯದು. ಹುಣ್ಣಿಮೆ ದಿನ ಮನೆಯನ್ನು ಕ್ಲೀನ್ ಮಾಡಿ ಎಲ್ಲ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾವಾಗಲೂ ಪೂಜೆ ಮಾಡೋದಕ್ಕಿಂತ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಮನೆಯಲ್ಲಿ ತುಂಬ ಸ್ವಚ್ಛವಾಗಿಟ್ಟು ಪೂಜಾ ಅನುಷ್ಠಾನಗಳನ್ನು ಮಾಡೋದ್ರಿಂದ ಹೆಚ್ಚಿನ ಫಲವನ್ನು ನಾವು ಪಡೆದುಕೊಳ್ಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ದೈವಶಕ್ತಿ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಪ್ರತಿದಿನ ಪೂಜೆ ಮಾಡುವುದಕ್ಕೂ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಪೂಜೆ ಮಾಡುವುದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಪ್ರತಿದಿನ ಪೂಜೆ ಮಾಡಿಲ್ಲ ಅಂದರೂ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಪೂಜೆ ಮಾಡೋದ್ರಿಂದ ಪ್ರತಿದಿನ ನೀವು ಎಷ್ಟು ದಿನ ಮಾಡಿರಲ್ವೋ ಅಷ್ಟು ಶಕ್ತಿ ಕೂಡ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಪೂಜೆ ಮಾಡಿ ಒಂದೇ ದಿನ ಫಲವನ್ನು ಪಡೆದುಕೊಳ್ಳಬಹುದು. ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ನಾವು ಎಷ್ಟು ಪೂಜಾ ವ್ರತಗಳನ್ನು ಮಾಡಿದರೆ ಎಷ್ಟು ಹೆಚ್ಚಿನ ಫಲ ಸಿಗುತ್ತೆ, ಅದೇ ರೀತಿ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ನಾವು ಕೆಟ್ಟದನ್ನು ಮಾಡಿದರೂ ಕೂಡ ಅಷ್ಟೇ ಜಾಸ್ತಿ ಕೆಟ್ಟದ್ದೇ ನಮಗಾಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಆದಷ್ಟು ಸಮಾಧಾನ ರೀತಿಯಾಗಿ ವರ್ತಿಸಿಕೊಳ್ಳಬೇಕು ಮತ್ತು ಜಗಳಗಳನ್ನು ಆಡಿಕೊಳ್ಳಬಾರದು. ಮತ್ತು ಮನೆಯಲ್ಲಿ ಗಂಡ, ಮಕ್ಕಳು, ಹೆಂಡತಿ ಯಾರನ್ನು ಅಂದರೆ ಒಬ್ಬರನ್ನೊಬ್ಬರು ಬೈದುಕೊಳ್ಳೋದಾಗಲಿ, ಅಂದರೆ ಮಕ್ಕಳಿದ್ದರೆ ದಯವಿಟ್ಟು ಅಂದಿನ ದಿನ ನಿಮ್ಮ ತಾಯಿ ಕೈಯಲ್ಲಿ ಯಾವುದೇ ಥರದ ಬೈಗುಳಗಳನ್ನು ನೀವು ಬೈಸಿಕೊಳ್ಳಬೇಡಿ. ಅದೇ ರೀತಿ ಗಂಡ ಹೆಂಡತಿ ಕೂಡ ಆ ದಿನದಲ್ಲಿ ಸಮಾಧಾನ ರೀತಿಯಾಗಿ ವರ್ತಿಸಿಕೊಳ್ಳಬೇಕು. ಅಂದಿನ ದಿನ ಎಲ್ಲರೂ ದೈವಿಕ ಮನಸ್ಥಿತಿಯನ್ನು ಇಟ್ಟುಕೊಂಡಿದ್ದರೆ ತುಂಬ ಒಳ್ಳೆಯದು. ಅಂದಿನ ದಿನ ಎಲ್ಲ ಥರದ ದೃಷ್ಟಿದೋಷಗಳನ್ನು ಪರಿಹರಿಸಿಕೊಳ್ಳಬಹುದು. ಇಂತಹ ದೃಷ್ಟಿದೋಷಗಳನ್ನು ಪರಿಹರಿಸಿಕೊಳ್ಳಲು ಒಂದು ಒಳ್ಳೆಯ ದಿನ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ಅಂದಿನ ದಿನ ಶಾಂತಿ ಪೂಜೆಗಳನ್ನು ಮಾಡಿ ಬಾಲಗ್ರಹ ಆಗುವುದನ್ನು ತಡೆಯಬಹುದು. ಮಕ್ಕಳಿಗೆ ಬೇಗ ದೃಷ್ಟಿದೋಷ ಆಗ್ಬಿಡುತ್ತೆ. ಯಾರಾದರೂ ಸರಿ ಸ್ವಲ್ಪ ನೋಡಿದ್ರೆ ಸಾಕು, ಅವ್ರಿಗೆ ದೃಷ್ಟಿ ಆಗ್ಬಿಡುತ್ತೆ. ಅದನ್ನು ಕೂಡ ದೃಷ್ಟಿ ತೆಗೆಯೋದ್ರ ಮೂಲಕ ಅಂದಿನ ದಿನ ಪರಿಹರಿಸ್ಕೊಳ್ಬೋದು. ಅಂದರೆ ತುಂಬಾ ಶಕ್ತಿ ಇರುತ್ತೆ ಅಂದಿನ ದಿನ ಅಂತ ಹೇಳ್ಬೋದು. ಅದರಲ್ಲೂ ಭಾನುವಾರ ಹುಣ್ಣಿಮೆ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅಂದಿನ ದಿನ ಮನೆಯಲ್ಲಿ ನಮ್ಮ ಶಕ್ತಿಯನುಸಾರವಾಗಿ ಪೂಜೆ ಮಾಡಿ ದೇವರ ನಾಮಗಳು, ಸ್ತೋತ್ರಗಳು, ಅಷ್ಟೋತ್ರಗಳು ಹೇಳಿದರೆ ತುಂಬ ಒಳ್ಳೆಯದು. ಅಂದಿನ ದಿನ ಸಂಕಲ್ಪಗಳನ್ನು ಮಾಡಿಕೊಂಡರೆ ತುಂಬ ಬೇಗ ಫಲ ಪಡೆದುಕೊಳ್ಬೋದು. ಹಾಗೆ ಹುಣ್ಣಿಮೆ ದಿನ ಮನೆಯಲ್ಲಿರುವ ದವಸ ಧಾನ್ಯಗಳನ್ನು, ಬಟ್ಟೆ ಮತ್ತು ಒಡವೆ ವಸ್ತ್ರಗಳನ್ನು, ಯಾವುದೇ ತರಹದ ವಸ್ತುಗಳನ್ನಾಗಲಿ ಮನೆಯಿಂದ ಹೊರಗೆ ಕೊಡುವುದು ಅಂದರೆ ಬೇರೆಯವರಿಗೆ ಕೊಡುವುದು ಅಷ್ಟೊಂದು ಒಳ್ಳೆಯದಲ್ಲ. ವೀಕ್ಷಕರೇ, ಅಮಾವಾಸ್ಯೆ ಹುಣ್ಣಿಮೆ ದಿನ ಮುಖ್ಯವಾಗಿ ನಾವು ಪಾಲಿಸಬೇಕಾದ ವಿಷಯಗಳನ್ನು ತಿಳಿಸಿದ್ದೇನೆ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ಈ ಭಕ್ತಿ ಭಂಡಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ನಿಮ್ಮ ಮೆಚ್ಚುಗೆಯನ್ನು ಕೊಡಿ. ನಮಸ್ತೆ.